Hi, hello, ಎಲ್ರಿಗೂ ನಮಸ್ಕಾರ. ನನ್ನ ಗಾಡೆಸ್ ಎನರ್ಜಿ ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸುನೈನಾ ಪಾಟೀಲ್. ಸೊ ನೀವೇನಾದರೂ ಹೊಸಬ್ರಾಗಿದ್ದರೆ, ನಾನು ನನ್ನ ಚಾನಲಲ್ಲಿ ಯಾವ ರೀತಿ ವಿಡಿಯೋಸ್ ಮಾಡ್ತೀನಿ ಅಂತ ನಿಮಗೇನಾದರೂ ಗೊತ್ತಿಲ್ಲ ಅಂತ ಅಂದರೆ, ನಾನು ನನ್ನ ಚಾನಲಲ್ಲಿ ನಮ್ಮ ಅಜಾಗೃತ ಮನಸ್ಸನ್ನು ಶಕ್ತಿನ ಉಪಯೋಗಿಸ್ಕೊಂಡು ಹೇಗೆ ನಮ್ಮ ಕನಸನ್ನ ನನಸು ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ನಾನು ಪ್ರತಿ ವಿಡಿಯೋದಲ್ಲೂ ತಿಳಿಸ್ಕೊಡ್ತೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣಿಸ್ತಿರೋ ನೋಟಿಫಿಕೇಷನ್ ಬೆಲ್ನ ಆನ್ ಮಾಡ್ಕೊಳ್ಳಿ. ಇವತ್ತು ನಾನು ನಿಮ್ಮ ಐಡಲ್ ವೆಯ್ಟ್ ಅಥವಾ ನಿಮ್ಮ desired weight, ನಿಮ್ಮ ತೂಕನ ಹೆಚ್ಚಿಸ್ಕೊಳೋದಾಗಿರ್ಬೋದು ಅಥವಾ ನಿಮ್ಮ ತೂಕನ ಕಡಿಮೆ ಮಾಡ್ಕೊಳೋದಾಗಿರ್ಬೋದು, ಇವತ್ತಿನ ವಿಡಿಯೋದಲ್ಲಿ ನಾನು ಹೇಗೆ ನಿಮ್ಮ ಡಿಸೈರ್ಡ್ ವೆಯ್ಟ್ನ ಮ್ಯಾನಿಫೆಸ್ಟ್ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಿದ್ದೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಕೊನೆ ತನಕ ಈ ವಿಡಿಯೋನ ನೋಡಿ. ಮೊದಲನೇದಾಗಿ ಸೊ ನಾನು ವೆಯ್ಟ್ ಲಾಸ್ ಅಥವಾ ವೆಯ್ಟ್ ಗೇನ್ ಹೇಗೆ ಮ್ಯಾನಿಫೆಸ್ಟ್ ಮಾಡ್ಕೊಬೇಕು ನಿಮ್ಮ ಡಿಸೈರ್ಡ್ ವೆಯ್ಟ್ನ ಅನ್ನೋದನ್ನು ಹೇಳೋದಕ್ಕಿಂತ ಮುಂಚೆ ನಾನು ನಿಮಗೆ ಈ ವೆಯ್ಟ್ ಲಾಸ್ ಅಥವಾ ವೆಯ್ಟ್ ಗೇನ್ ಅಂದರೆ ಇದರಲ್ಲೂ ಕೂಡ ಒಂದಿಷ್ಟು ಲಿಮಿಟಿಂಗ್ ಬಿಲೀಫ್ಸ್ ಇದೆ, ಅದನ್ನು ನಾವು ತಿಳ್ಕೊಳೋದು ತುಂಬ ಇಂಪಾರ್ಟೆಂಟ್. ನಾನು ಹೋದ ವಿಡಿಯೋದಲ್ಲಿ ಸ್ಕಿನ್ ಮ್ಯಾನಿಫೆಸ್ಟೇಷನ್ ಅಂದರೆ ನಿಮ್ಮ ಐಡಲ್ ಸ್ಕಿನ್ನ ಹೇಗೆ ಮ್ಯಾನಿಫೆಸ್ಟ್ ಮಾಡೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೆ. ಅದರಲ್ಲೂ ಕೂಡ ನಾನು ನಿಮಗೆ ಫಸ್ಟ್ ಲಿಮಿಟಿಂಗ್ ಬಿಲೀಫ್ಸ್ನ ಹೇಳಿ ಆಮೇಲೆ ಹೇಗೆ ಮ್ಯಾನಿಫೆಸ್ಟ್ ಮಾಡಬೇಕು ಅನ್ನೋದನ್ನ ಹೇಳಿದ್ದೆ. ಸೊ ಈ ವಿಡಿಯೋದಲ್ಲೂ ಕೂಡ ನಿಮ್ಮ ವೆಯ್ಟ್ ಲಾಸ್ ಆಗ್ಬೋದು, ವೆಯ್ಟ್ ಗೇನ್ ಆಗಿರ್ಬೋದು, ತೂಕ ಹೆಚ್ಚಿಸ್ಕೊಳೋದಕ್ಕಾಗಿರ್ಬೋದು, ತೂಕ ಕಡಿಮೆ ಮಾಡ್ಕೊಬೇಕಾಗಿರ್ಬೋದು. ಸೊ ಇದಕ್ಕೆ ಒಂದಿಷ್ಟು ಲಿಮಿಟಿಂಗ್ ಬಿಲೀಫ್ಸ್ ಇದೆ. ಸೊ ಅದನ್ನು ಫಸ್ಟು ಬ್ರೇಕ್ ಮಾಡಿ ಅದಾದಮೇಲೆ ಹೇಗೆ ನಿಮ್ಮ ಡಿಸೈರ್ಡ್ ವೆಯ್ಟ್ನ ಮ್ಯಾನಿಫೆಸ್ಟ್ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಮೊದಲನೇ ಲಿಮಿಟಿಂಗ್ ಬಿಲೀಫ್ ಬಂದುಬಿಟ್ಟು, ನಾವು ಕೆಲವೊಬ್ಬರಿಗೆ ಫಾರ್ ಎಕ್ಸಾಂಪಲ್ ಈಗ ವೆಯ್ಟ್ ಜಾಸ್ತಿ ಮಾಡ್ಕೊಬೇಕು ಅಂತ ಅಂದ್ಕೊಂಡಿರೋರಿಗೆ ಅಥವಾ ವೆಯ್ಟ್ ಕಡಿಮೆ ಮಾಡ್ಕೊಬೇಕು ಅಂತ ಅಂದ್ಕೊಂಡಿರೋರಿಗೆ ಯಾವ ಥರ ಆದರೂ ಓಕೆ. ಸೊ ನಿಮಗೆಲ್ಲ ಒಂದು ಕಾಮನ್ ಏನಂತ ಅಂದರೆ, ಈಗ ಏನಂತ ನಂಬಿಕೆ ಇರುತ್ತೆ ಕಾಮನ್ ಆಗಿ, ಈಗ ನಾನು ಜಾಸ್ತಿ ತಿಂತಿದ್ರೆ ನಾನು ದಪ್ಪ ಆಗ್ತೀನಿ ಅನ್ನೋ ನಂಬಿಕೆ ಇರುತ್ತೆ. ಸೊ ಇದು ಕೂಡ ಒಂದು ಲಿಮಿಟಿಂಗ್ ಬಿಲೀಫ್, because ನಾವು ತಿನ್ನಬೇಕಾದ್ರೆ ಯಾವ ರೀತಿ ಯೋಚನೆ ಮಾಡಿ ತಿಂತೀವಿ ಅದು ನಮ್ಗೆ ಅಫೆಕ್ಟ್ ಮಾಡೋದು. ಈಗ ನನ್ನ ಮೈಂಡ್ಸೆಟ್ ಬಂದುಬಿಟ್ಟು ನಾನು ಜಾಸ್ತಿ ತಿಂದರೆ ದಪ್ಪ ಆಗ್ತೀನಿ ಅಂತ ನನ್ನ ಮೈಂಡ್ಸೆಟ್ ಇದ್ದರೆ, ಆಗ ಖಂಡಿತವಾಗ್ಲೂ ನಾನು ಸ್ವಲ್ಪ ತಿಂದ್ರೂ ಕೂಡ ನಾನು ದಪ್ಪ ಆಗ್ತೀನಿ, because ನಾನು ತಿಂದರೆ ದಪ್ಪ ಆಗ್ತೀನಿ ಅನ್ನೋ ಮೈಂಡ್ಸೆಟ್ ನನಗಿರುತ್ತೆ. ಸಪೋಸ್ ಇಲ್ಲ ನಾನು ಎಷ್ಟು ತಿಂದರೂ ನಾನು ತೆಳ್ಳ ಆಗ್ತೀನಿ ಅನ್ನೋ ಮೈಂಡ್ಸೆಟ್ ನಿಮಗೆ ಇದ್ದರೆ, ನೀವೆಷ್ಟೇ ಊಟ ಮಾಡಿದ್ರು ಅದು ನಿಮಗೆ ವೆಯ್ಟ್ ಗೇನ್ ಆಗೋಕ್ಕೆ ಬಿಡಲ್ಲ, ಓಕೆನಾ? ಸೊ ಇದು ನಿಮ್ಮ ಮೈಂಡ್ಸೆಟ್. ಸೊ ನಾವು ಊಟ ಮಾಡೋದ್ರ ಮೇಲೆ ನಾವು ದಪ್ಪ ಆಗೋದು ತೆಳ್ಳ ಆಗೋದು ಡಿಪೆಂಡ್ ಆಗಲ್ಲ, because ಅದು ನಮ್ಮ ಮೈಂಡ್ಸೆಟ್. ಈಗ ಪರ್ಟಿಕ್ಯುಲರ್ ಒಂದು ಇಂಡಿವಿಜುವಲ್ ಆಗಿ ನೀವು ಹೇಗೆ ಥಿಂಕ್ ಮಾಡ್ತೀರಾ. ಸೊ ನಾನು ಫುಡ್ನ ತಿಂದರೆ ದಪ್ಪ ಆಗ್ತೀನಿ ಅಂತ ನೀವು ಯೋಚನೆ ಮಾಡಿದ್ರೆ ಅಫ್ಕೋರ್ಸ್ ದಪ್ಪ ಆಗ್ತೀರಾ. ತೆಳ್ಳ ಆಗ್ತೀನಿ ಅಂದ್ಕೊಂಡು ಆ ಫುಡ್ನ ನೀವು ತೊಗೊಂಡ್ರೆ ತೆಳ್ಳ ಆಗ್ತೀರಾ. ಹಾಗೆ ತುಂಬ ಈಗ ಎಕ್ಸಸೈಸ್ ಮಾಡಿದ್ರೆ ಈಗ ತುಂಬ ವೆಯ್ಟ್ ಗೇನ್ ಇರ್ತೀರಾ, ತುಂಬ ದಪ್ಪ ಇರ್ತೀರಾ, ತೆಳ್ಳ ಆಗ್ಬೇಕಂತಂದರೆ ಎಲ್ಲರೂ ಏನು ಹೇಳ್ತಾರೆ, ತುಂಬ ನೀರು ಕುಡೀರಿ, ತುಂಬ ಎಕ್ಸಸೈಸ್ ಮಾಡಿ, ಆವಾಗ ತೆಳ್ಳ ಆಗ್ತೀರಾ, ಫುಡ್ನ ಕಂಟ್ರೋಲ್ ಮಾಡಿ, ಡಯಟ್ನ ಕಂಟ್ರೋಲ್ ಮಾಡಿ. ನೋಡಿ, whatever you do, but ಅಲ್ಲಿ ಓಕೆ ಅದೆಲ್ಲ ವರ್ಕ್ ಆಗುತ್ತೆ, ತುಂಬ ಜನಕ್ಕೆ ವರ್ಕ್ ಆಗಿದೆ. ಯಾಕೆ ರೀಸನ್ ಇಷ್ಟೇ. ಈಗ ಎಷ್ಟೋ ಜನ ತುಂಬ ತೂಕ ಇದ್ದವರು ಕೂಡ ತೂಕ ಇಳಿಸ್ಕೊಂಡಿದ್ದಾರೆ. ಯಾಕೆ ರೀಸನ್ ಇಷ್ಟೇ, ಎಕ್ಸಸೈಸ್ ಮಾಡಿದ್ದಾರೆ, ತುಂಬ ಡಯಟ್ನ ಫಾಲೋ ಮಾಡಿದ್ದಾರೆ, ಅದಕ್ಕೆ ಅಷ್ಟು ತೆಳ್ಳ ಆಗಿದ್ದಾರೆ ಅಂತ ಅಲ್ಲ ರೀಸನ್. ಅಲ್ಲಿ ಒಂದು ಮೈಂಡ್ಸೆಟ್. ಏನು ಮೈಂಡ್ಸೆಟ್? ನಾನು ಈಗ ಇಷ್ಟು ಎಕ್ಸಸೈಸ್ ಮಾಡಿದ್ರೆ ನಾನು ತೆಳ್ಳ ಆಗ್ತೀನಿ, ನಾನು ಇಷ್ಟು ವರ್ಕೌಟ್ ಮಾಡಿದ್ರೆ ನಾನು ತೆಳ್ಳ ಆಗ್ತೀನಿ, ನಾನು ಈ ರೀತಿ ಆಹಾರನ ಕನ್ಸ್ಯೂಮ್ ಮಾಡಿದ್ರೆ ನಾನು ತೆಳ್ಳ ಆಗ್ತೀನಿ, ಈ ಆಹಾರ ನನಗೆ ದಪ್ಪ ಮಾಡುತ್ತೆ, ಈ ಆಹಾರ ತೊಗೊಂಡ್ರೆ ನಾನು ತೆಳ್ಳ ಆಗ್ತೀನಿ. ಸೊ ಈ ರೀತಿ ಒಂದು ಪರ್ಟಿಕ್ಯುಲರ್ ಆಗಿ ಅವರಿಗೆ ಒಂದು ಸೆಟ್ ಆಫ್ ಬಿಲೀಫ್ಸ್ ಅಥವಾ ಅಸಂಪ್ಷನ್ ಇರುತ್ತೆ. ಆ ಅಸಂಪ್ಷನ್ ಮೇಲೆ ಅವರ ಒಂದು ಡಿಸೈರ್ಡ್ ರಿಯಾಲಿಟಿ ಮ್ಯಾನಿಫೆಸ್ಟ್ ಆಗಿದೆ, ಓಕೆನಾ? ಬಟ್ ನಾನು ಆ್ಯಸ್ ಯೂಶುವಲ್ ಹೇಳ್ತೀನಿ, ಈ ಫುಡ್ ಆಗಿರ್ಬೋದು ಅಥವಾ ನಿಮ್ಮ ಎಕ್ಸಸೈಸ್ ಆಗಿರ್ಬೋದು, ನಿಮ್ಮ ರೋಟೀನ್ ಆಗಿರ್ಬೋದು, ನೀವು ದಪ್ಪ ಇರ್ತೀರಾ ಅಥವಾ ತೆಳ್ಳ ಇರ್ತೀರಾ ಅನ್ನೋದು ಯಾವುದನ್ನು ಡಿಸೈಡ್ ಮಾಡಲ್ಲ, ಓಕೆನಾ? ನಾನು ಇಲ್ಲಿ ಜಸ್ಟ್ ವೆಯ್ಟ್ ಲೂಸ್ ಮಾಡ್ಕೊಳೋರಿಗೆ ಮಾತ್ರ ಹೇಳ್ತಿಲ್ಲ, ವೆಯ್ಟ್ ಗೇನ್ ಮಾಡ್ಕೊಳೋರಿಗೂ ಕೂಡ ಹೇಳ್ತಾ ಇದ್ದೀನಿ. ಈ ಎಕ್ಸಸೈಸ್ ಆಗಿರ್ಬೋದು, ಫುಡ್ ಆಗಿರ್ಬೋದು, ಅಥವಾ ನೀವು ಕುಡಿಯೋ ನೀರಾಗಿರ್ಬೋದು, it just they are okay. ಒಂದು ಟ್ಯಾಬ್ಲೆಟ್ ತೊಗೊತೀರಾ ಅಂತ ಅಂದ್ಕೊಳ್ಳಿ ವೆಯ್ಟ್ ಟ್ರಾನ್ಸ್ಫಾರ್ಮೇಷನ್ ಮಾಡ್ಕೊಳೋದಕ್ಕೆ, ಅದೆಲ್ಲ ಕೂಡ ವಾಕಿಂಗ್ ಮಾಡಿರ್ತೀರ, ಅದೆಲ್ಲ ಕೂಡ ಜಸ್ಟ್ ಪ್ಲೇಸಿಬೋಸ್. Because ನೀವು ಅಂದ್ಕೊಂಡಿರ್ತೀರ. ಈಗ ಪ್ಲೇಸಿಬೋ ಅಂತ ಏನು ಅಂತ ನೀವು ಕ್ವಶನ್ ಕೇಳಿದರೆ ನಾನು ಅದನ್ನು ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ಆ್ಯಕ್ಚುಲಿ ವೆಯ್ಟ್ ಫಸ್ಟು ನನಗೆ ವೆಯ್ಟ್ desired weight ಮ್ಯಾನಿಫೆಸ್ಟ್ ಮಾಡ್ಕೊಳೋದು ಹೇಗೆ ಅಂತ ತಿಳಿಸ್ಬೇಕಂತಿತ್ತು. ಸೊ ಡಿಸೈರ್ಡ್ ವೆಯ್ಟ್ನ ಹೇಗೆ ಮ್ಯಾನಿಫೆಸ್ಟ್ ಮಾಡಬೇಕಂತ ಹೇಳ್ತಿದ್ದೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಪ್ಲೇಸಿಬೋ ಅಂದರೆ ಏನು ಅಂತ ನಿಮಗೆ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಬಟ್ ಈಗ ಇಷ್ಟು ತಿಳ್ಕೊಳ್ಳಿ ನೋಡಿ, ನೀವು ಯಾವ ಥರ ಫುಡ್ನ ಕನ್ಸ್ಯೂಮ್ ಮಾಡ್ತೀರಾ, ನೀವು ಯಾವ ರೊಟೀನ ಫಾಲೋ ಮಾಡ್ತೀರಾ, ಎಷ್ಟು ಗಂಟೆಗೆ ಏಳ್ತೀರಾ, ಎಷ್ಟು ಗಂಟೆಗೆ ಮಲಗ್ತೀರಾ, ಇದು ಯಾವುದು ನಿಮ್ಮ ವೆಯ್ಟ್ನ ಅಫೆಕ್ಟ್ ಮಾಡಿ ಮಾಡಲ್ಲ. It's just because ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಓಕೆ ಎಲ್ಲಾರ್ದು ನೋಡಿ, ನಾನು ಜಸ್ಟ್ ಇಲ್ಲಿ ಇಂಡಿವಿಜುವಲ್ ಆಗಿ ನಿಮಗೆ ಹೇಳೋಕ್ಕಾಗಲ್ಲ. ನೀವು ಯಾವ ರೀತಿ ಮೈಂಡ್ಸೆಟ್ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸಪೋಸ್ ನೋಡಿ, ನನ್ನ ಮೈಂಡ್ಸೆಟ್ ಹೇಗಿತ್ತು ಅಂದರೆ, ನನ್ನ ನಾನು ಪರ್ಸ್ನಲಿ ನಾನು ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದೆ. ಸೊ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಾನು ತುಂಬ ವೀಡಿಯೋಸಲ್ಲಿ ಕೂಡ ಹೇಳಿದ್ದೀನಿ, ನನ್ನ ವೆಯ್ಟ್ ಲಾಸ್, ನನ್ನ desired weight loss ನಾನು ಅಂದರೆ ನನ್ನ ಡಿಸೈರ್ಡ್ ವೆಯ್ಟ್ನ ನಾನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೆ ಅಂತ ಪ್ರತಿ ಸತಿ ನಿಮ್ಗೆ ಹೇಳಿದಾಗೆಲ್ಲ ನಾನು ಏನು ಮಾಡ್ತಿದ್ದೆ ಅನ್ನೋದು ಹೇಳಿದ್ದೀನಿ. ಸೊ ಯೂಶ್ವಲಿ ನಾನು ವೆಯ್ಟ್ ಕಡಿಮೆ ಮಾಡ್ಕೊಬೇಕಿತ್ತು. ಸೊ ವೆಯ್ಟ್ ಕಡಿಮೆ ಮಾಡೋದಕ್ಕೆ ಏನೆಲ್ಲ ಮಾಡಬಾರ್ದು ಅಂತ ಹೇಳ್ತಾರೋ ಅದನ್ನೇ ಮಾಡಿ ನಾನು ವೆಯ್ಟ್ ಲಾಸ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಜಸ್ಟ್ ಏನು ಹೇಳ್ತಿರೋದಂದರೆ, ಇದೆಲ್ಲ ನಿಮ್ಮ ಒಂದು ಸೆಟ್ ಆಫ್ ಅಸಂಪ್ಷನ್ಸ್ ಅಷ್ಟೇ. ಸೊ ನಿಮ್ಮ ಅಸಂಪ್ಷನ್ ನಿಮಗೆ ರಿಸಲ್ಟ್ ಕೊಡುತ್ತೆ. ಸಪೋಸ್ ನೀವು ಬಿಲೀವ್ ಮಾಡ್ತೀರಾ, ಎಸ್ ನಾನು ತುಂಬ ಲೈಕ್ ಈ ಥರ ಫುಡ್ಸ್ನ ತೊಗೊಂಡ್ರೆ ನಾನು ದಪ್ಪ ಆಗ್ತೀನಿ ಅಂತ ಬಿಲೀವ್ ಮಾಡಿ ಆ ಫುಡ್ನ ತೊಗೊತೀರಾ, ಸೊ ಅದು ನಿಮಗೆ ಕ್ಲಿಕ್ ಆಗುತ್ತೆ. ಅಥವಾ ಈ ಥರ ಫುಡ್ನ ಕನ್ಸ್ಯೂಮ್ ಮಾಡಿದ್ರೆ ನಾನು ತೆಳ್ಳಾಗ್ತೀನಿ ಅಂತ ಅಂದ್ಕೊಂಡು ಕನ್ಸ್ಯೂಮ್ ಮಾಡ್ತೀರಾ, ಸೊ ಅದು ನಿಮಗೆ ಕ್ಲಿಕ್ ಆಗುತ್ತೆ. ವರ್ಕೌಟ್ ಮಾಡಿದ್ರೆ ನಾನು ತೆಳ್ಳಾಗ್ತೀನಿ ಅಂದ್ಕೊಂಡು ಮಾಡ್ತೀರಾ, ಅವಾಗೂ ಕ್ಲಿಕ್ ಆಗುತ್ತೆ. ಆ್ಯಂಡ್ ವರ್ಕೌಟ್ ಮಾಡಿದಾಗ ನಾನು ದಪ್ಪ ಆಗ್ತೀನಿ ಅಂದ್ಕೊಂಡು ಮಾಡ್ತೀರಾ, ಅವಾಗೂ ಕೂಡ ಕ್ಲಿಕ್ ಆಗುತ್ತೆ. It's just ನಿಮ್ಮ ಸೆಟ್ ಆಫ್ ಅಸಂಪ್ಷನ್ ಅಷ್ಟೇ. ನೀವು ಯಾವ ರೀತಿ ಪರ್ಸಿಸ್ಟ್ ಮಾಡ್ತೀರಾ, ನೀವು ಯಾವ ರೀತಿ ಯೋಚನೆ ಮಾಡ್ತೀರಾ, ಅದು ಮಾತ್ರ ನಿಮ್ಮ ರಿಯಾಲಿಟಿಯಲ್ಲಿ ಕ್ರಿಯೇಟ್ ಆಗುತ್ತೆ. ಸೊ ನಾನಿವಾಗ ನಿಮ್ಮ ಐಡಲ್ ವೆಯ್ಟ್, ಸೊ ನಿಮಗೆ ಅಂತ ಒಂದು desired weight ಇರುತ್ತೆ, ಅಂದರೆ ಈ ರೀತಿ ವೆಯ್ಟ್ನ ನಾನು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ. ಸೊ ಆ ವೆಯ್ಟ್ನ ಹೇಗೆ ಮ್ಯಾನಿಫೆಸ್ಟ್ ಮಾಡೋದು ಅಂತ ಕೇಳಿದ್ರೆ, ಸೊ ಈಗ ಫಾರ್ ಎಕ್ಸಾಂಪಲ್ ನಿಮಗೆ ನೀವು ಸಿಕ್ಸ್ಟಿ ಕೆ ಜಿ ಇದ್ದೀರಾ, ಓಕೆನಾ? ಅಥವಾ ನೀವು fifty five fifty K G ಇದ್ದೀರಾ, ಓಕೆ. ನೀವು ಐವತ್ತು ಕೆ ಜಿ ಅಥವಾ ಅರವತ್ತು ಕೆ ಜಿ ಎಷ್ಟಾದ್ರು ಇರಿ, ಓಕೆನಾ? ನಾನು ಜಸ್ಟ್ ನಿಮ್ಮ ಈಗ ನಿಮಗೆ ಏನು ನಾನು fifty five K G gain ಆಗಬೇಕಂತ, ಓಕೆನಾ? ಫಿಫ್ಟಿ ಇರೋರಿಗೆ ಫಿಫ್ಟಿ ಫೈವ್ ಆಗಬೇಕಂತಿದೆ ಅಥವಾ ಸಿಕ್ಸ್ಟಿ ಇರೋರಿಗೆ ಫಿಫ್ಟಿ ಫೈವ್ ಆಗಬೇಕಂತಿದೆ. ಸೊ ಹೇಗೋ ಯಾವುದೋ ಒಂದು ಕೇಸ್, ಓಕೆನಾ? ಸೊ ನಿಮ್ಮ ಕೆಲಸ ಏನು, ಅಫರ್ಮೇಷನ್ನ ಪಿಕಪ್ ಮಾಡ್ಕೊಳ್ಳಿ, ಅಫರ್ಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಓಕೆ. ನಾನು ಅಫರ್ಮೇಷನ್ಸ್ ಹೇಳ್ತಿದ್ದೀನಿ because ನಾನು ಅಫರ್ಮೇಷನ್ಸ್ ಯಾವಾಗಲೂ ಟ್ರೈ ಮಾಡೋದು. ಸೊ ನಿಮಗೆ ಅದು ಇನ್ನೊಂದು ಏನಂತ ಅಂದರೆ, ನಿಮಗೆ ಅಫರ್ಮೇಷನ್ಸ್ ಮಾಡೋಕ್ಕಾಗಲ್ಲ, ಸ್ಕ್ರಿಪ್ಟಿಂಗ್ ಮಾಡ್ತೀರಾ ಅಂದರೆ ಅದು ಮಾಡಿ, ವಿಸುಲೈಸ್ ಮಾಡ್ತೀರಾ ಅಂದರೆ ಅದು ಮಾಡಿ. ಅದ್ರ ಜೊತೆಗೆ ಅಫರ್ಮೇಷನ್ಸ್ ಮಾಡೋದ್ರ ಜೊತೆಗೆ ಲೈಕ್ ಮೈಂಡ್ಸೆಟ್ ಮೇಂಟೈನ್ ಮಾಡೋದು ತುಂಬ ಇಂಪಾರ್ಟೆಂಟ್. ನಾನು ಪ್ರತಿ ಒಂದು ವೀಡಿಯೋಸಲ್ಲೂ ಕೂಡ ನಿಮಗೆ ಹೇಳಿದ್ದೀನಿ, ಮೈಂಡ್ಸೆಟ್ ಮೇಂಟೈನ್ ಮಾಡೋದು ತುಂಬ ಇಂಪಾರ್ಟೆಂಟ್, ಮೈಂಡ್ಸೆಟ್ ಮೇಂಟೈನ್ ಮಾಡೋದು ತುಂಬ ಇಂಪಾರ್ಟೆಂಟ್ ಅಂತ. ಸೊ ಮೈಂಡ್ಸೆಟ್ ಮೇಂಟೈನ್ ಮಾಡೋ ಅವಶ್ಯಕತೆ ತುಂಬ ಇದೆ, ಓಕೆನಾ? ಸೊ ಅದನ್ನು ನೆನ್ಪಿಟ್ಕೊಂಡಿರಿ. ಸೊ ಆ್ಯಂಡ್ ಇನ್ನೊಂದೇನಂತ ಅಂದರೆ, ಕಾಮನ್ ಆಗಿ ಫಾರ್ ಎಕ್ಸಾಂಪಲ್ ಈಗ ನನಗೆ ಗೊತ್ತಿರೋಂಗೆ ನನಗೆ ಈ ಥರ ಅಸಂಪ್ಷನ್ ಇತ್ತು. ಏನಂದರೆ ನಾನು ವೆಯ್ಟ್ ಲಾಸ್ ಮಾಡ್ಕೊಬೇಕಾದ್ರೆ ನನಗೇನು ತುಂಬ ಜನ ಹೇಳ್ತಾ ಇದ್ದು ಕೇಳಿದ್ದೆ, ಏ ತಿಂದರೆ ತಿನ್ ನೀನು ಎಷ್ಟು ತಿಂತೀಯ ಅಷ್ಟು ದಪ್ಪ ಆಗ್ತೀಯ ಅಂತ. ಸೊ ಜಾಸ್ತಿ ತಿಂದರೆ ದಪ್ಪ ಆಗ್ತಾರೆ ಅಂತ ನನ್ನ ಅಸಂಪ್ಷನ್ ಇತ್ತು. ಸೊ ಬಟ್ ನಾನೇನು ಮಾಡ್ತಿದ್ದೆ, ಅಫರ್ಮ್ ಮಾಡ್ತಿರ್ಬೇಕಾದ್ರೆ ಸುಮ್ಮನೆ ನಾನು ತಿನ್ನಬೇಕಾದ್ರೆ ಎಲ್ಲ ನಾನು ತೆಳ್ಳಾಗ್ತೀನಿ ನಾನು ತೆಳ್ಳಾಗ್ತೀನಿ ನಾನು ತೆಳ್ಳಾಗ್ತೀನಿ ಅಂತ ಹೇಳ್ಕೊಂಡು ತಿಂತಿದ್ದೆ. ಸೊ ನಿಮಗೂ ಅದು ಇಂಟ್ರೆಸ್ಟ್ ಇದೆ ಅಂದರೆ ನೀವು ಅದನ್ನು ಟ್ರೈ ಮಾಡಿ. ಲೈಕ್ ಊಟ ಮಾಡಬೇಕಾದ್ರೆ ನೀವು ಊಟ ತೊಗೊತಾ ಇದ್ದೀರಾ, ಸೊ ಆ ಊಟನ ಕನ್ಸ್ಯೂಮ್ ಮಾಡ್ತಿರ್ಬೇಕಾದ್ರೆ ನಿಮ್ಮ ಸಪೋಸ್ ನೀವೇನಾದರೂ ದಪ್ಪ ಆಗಬೇಕಂತಿದ್ರೆ ನಾನು ಈ ಊಟ ತಿನ್ನೋದ್ರಿಂದ ದಪ್ಪ ಆಗ್ತೀನಿ ದಪ್ಪ ಆಗ್ತೀನಿ ಅಂತ ಹೇಳ್ಕೊಂಡು ಊಟನ ಕನ್ಸ್ಯೂಮ್ ಮಾಡಿ. ಸಪೋಸ್ ನೀವೇನಾದರೂ ತೆಳ್ಳಾಗಬೇಕಂತ ನಿಮಗೆ ಇಷ್ಟ ಆದರೆ ನೀವು ಪ್ರತಿ ಸತಿ ತಿಂಡಿ ತಿನ್ನಬೇಕಾದ್ರೆ, ಊಟ ಮಾಡಬೇಕಾದ್ರೆ, ನೈಟ್ ಆಗಲಿ ಯಾವಾಗ ಯಾವಾಗ ತಿಂತಿರ್ತೀರೋ, ಜಸ್ಟ್ ಕಾಮನಾಗಿ ನೀವು ಸ್ನ್ಯಾಕ್ಸ್ನ ಕನ್ಸ್ಯೂಮ್ ಮಾಡಿದ್ರು ಕೂಡ ಜಸ್ಟ್ ಏನಂತ ಹೇಳ್ಕೊಳ್ಳಿ, ನಾನು ಇದನ್ನು ತಿಂದಾಗೆಲ್ಲ ತೆಳ್ಳಾಗ್ತೀನಿ ತೆಳ್ಳಾಗ್ತೀನಿ ಅಂತ ಹೇಳ್ಕೊಳ್ಳಿ. ಅದ್ರ ಜೊತೆಗೆ ನೀರು ಕುಡ್ದಾಗಲೂ ಕೂಡ, because ತುಂಬ ಜನಕ್ಕೆ ಬಿಲೀಫ್ಸ್ ಇದೆ ನೀರು ಕುಡಿದ್ರೆ ಅದು ವೆಯ್ಟ್ ಲಾಸಿಗೆ ಹೆಲ್ಪ್ ಮಾಡುತ್ತೆ ಅಂತ. ಸೊ ನೀರು ಕುಡಬೇಕಾದ್ರೂ ಕೂಡ ಪರ್ಟಿಕ್ಯುಲರ್ ಆಗಿ ನೀವು ನೀರು ಕುಡಿಬೇಕಾದ್ರೆ ನಿಮ್ಮ ಸಪೋಸ್ ನಿಮ್ಮ ಡಿಸೈರ್ ಬಂದುಬಿಟ್ಟು ವೆಯ್ಟ್ ಲಾಸ್ ಆಗಬೇಕಂತಿದ್ರೆ ವೆಯ್ಟ್ ಲಾಸ್ ಆಗುತ್ತೆ, ನಾನು ಎಷ್ಟು ನೀರು ಕುಡಿತೀನಿ ಅಷ್ಟು ತೆಳ್ಳಾಗ್ತೀನಿ ಅಂತ ಅಂದ್ಕೊಳ್ಳಿ. ಇಲ್ಲ ನಿಮ್ಮ ಡಿಸೈರ್ ಬಂದುಬಿಟ್ಟು ವೆಯ್ಟ್ ಗೇನ್ ಮಾಡಬೇಕಂತಿದ್ರೆ ನಾನು ಎಷ್ಟು ನೀರು ಕುಡಿತೀನೋ ಅಷ್ಟು ದಪ್ಪ ಆಗ್ತೀನಿ ಅಂತ ಅಂದ್ಕೊಳ್ಳಿ. ಸೊ ನಾನು ಹೇಳಿದ್ನಲ್ಲ, ನೀವು ನಿಮ್ಮದೇ ಆದ ಒಂದು ಓನ್ ಅಫರ್ಮೇಷನ್ಸ್ನ ಕ್ರಿಯೇಟ್ ಮಾಡಿಕೊಂಡು ನಿಮ್ಮದೇ ಓನ್ ರೂಲ್ಸ್ನ ಕ್ರಿಯೇಟ್ ಮಾಡಿಕೊಂಡು ನೀವು ಮ್ಯಾನಿಫೆಸ್ಟ್ ಮಾಡ್ಕೊಂಡು ಹೋಗಬೇಕು. ಸೊ ಇಲ್ಲಿ ಹೋಗ್ತಾ ಬಂದರೆ ಇಲ್ಲಿರೋದೆಲ್ಲ ಲಿಮಿಟಿಂಗ್ ಬಿಲೀಫ್ಸ್. ಸೊ ಈ ಲಿಮಿಟಿಂಗ್ ಬಿಲೀಫ್ಸ್ನ ಸ್ಟಾಪ್ ಮಾಡಿ ಆ್ಯಂಡ್ ಜಸ್ಟ್ ನಿಮ್ಮ ಅಫರ್ಮೇಷನ್ಗೆ ಸ್ಟಿಕ್ ಆನ್ ಮಾಡಿ. ಆ್ಯಂಡ್ ಇನ್ನೊಂದು, ನೀವು ಮಿರರ್ ನೋಡ್ತಿರ್ತೀರ, ನಿಮ್ಮದು ಏನು ಬಾಡಿ ಚೇಂಜಸ್ ಆಗಿಲ್ಲ, ವೆಯ್ಟ್ ಚೇಂಜಸ್ ಆಗಿಲ್ಲ, ಈಗ ವೆಯ್ಟ್ ಚೆಕ್ ಮಾಡ್ತಿರ್ತೀರ, ವೆಯ್ಟ್ ಸೇಮ್ ಇರೋ ಥರನೇ ಇರುತ್ತೆ ಅಂದರೂ ಜಸ್ಟ್ ಇಗ್ನೋರ್ ಮಾಡಿ ಅಫರ್ಮ್ ಮಾಡ್ತಾ ಹೋಗಿ. Because three ಡಿನ ಇಗ್ನೋರ್ ಮಾಡೋದು ತುಂಬ ಇಂಪಾರ್ಟೆಂಟ್. ಆ್ಯಂಡ್ ಮ್ಯಾನಿಫೆಸ್ಟೇಷನ್ ಅಂದರೆ ಏನು ಅಂತ ಅಂದರೆ it's just ನಿಮ್ಮ ಮೈಂಡ್ನ ಪ್ರೋಗ್ರಾಮ್ ಮಾಡೋದು. ನೀವು ನಿಮ್ಗೆ ಹೆಂಗೆ ಫೀಲ್ ಆಗ್ತಿದೆ ಅಥವಾ ನೀವು ಯಾವ ಥರ ನಂಬಿಕೆ ಇಟ್ಕೊಂಡಿದ್ದೀರಾ ಅದೆಲ್ಲ ಇಲ್ಲಿ ಮ್ಯಾಟ್ರ್ ಆಗಲ್ಲ. ಇಲ್ಲಿ ಮ್ಯಾಟ್ರ್ ಆಗೋದು ನಿಮ್ಮ ಥಾಟ್ಸ್ ಮಾತ್ರ. ನೀವು ಎಷ್ಟೇ ಫೀಲಿಂಗ್ಸ್ ನಿಮಗೆ ಎಷ್ಟೇ ಅನಿಸ್ತಿರಲಿ, ಎಷ್ಟೇ ನಂಬಿಕೆ ಬರದೇ ಇರಲಿ, ಲೈಕ್ ಅಪೋಸಿಟ್ ಅನಿಸ್ತಿರಲಿ, ಬಟ್ ನಿಮ್ಮ ಒಂದು ಅಫರ್ಮೇಷನ್ಸ್ ಏನಿರುತ್ತಲ್ಲ ಅದಕ್ಕೆ ಸಿಕ್ಸ್ ಈಗ ಕರೆಕ್ಟಾಗಿ ಫಿಕ್ಸ್ ಆಗಿ. ಫಾರ್ ಎಕ್ಸಾಂಪಲ್, ನೀವು ಫಿಫ್ಟಿ ಫೈವ್ ಕೆ ಜಿನ ಮ್ಯಾನಿಫೆಸ್ಟ್ ಮಾಡ್ಕೊಬೇಕು ಅಂತಿದ್ರಿ ಅಂತ ಅಂದರೆ, ಸೊ ಜಸ್ಟ್ ಅಫರ್ಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀರಾ ಅಂದರೆ I am fifty five K G, I have my desired weight. So ಈ ರೀತಿಯಾಗಿ ನಿಮಗೆ ಡಿ ವೇಟ್ ಗೊತ್ತಿತ್ತು, ಪರ್ಟಿಕ್ಯುಲರ್ ಆಗಿ ಇಷ್ಟೇ ವೇಟ್ ಆಗಬೇಕಂತಿದ್ರೆ ಸೊ ಇಷ್ಟು ವೇಟ್ ಆಗ್ತೀನಿ ಅಂತ ಹೇಳ್ಕೊಳ್ಳಿ. ಸಪೋಸ್ ಏನಾದರೂ ನಿಮಗೆ ವೇಟ್ ಐಡಿಯಾ ಇಲ್ಲ ಅಂತ ಅಂದರೆ ಓಕೆ, ಜಸ್ಟ್ ನಿಮ್ಮ desired weight ಆಗ್ತೀನಿ. ಈಗ ಓಕೆ, ವೆಯ್ಟ್ ಲಾಸಿಗೆ ನಿಮ್ಗೆ ಇಂಟ್ರೆಸ್ಟ್ ಇಲ್ಲ, ವೆಯ್ಟ್ ಗೇನಿಗೆ ಕೂಡ ಇಂಟ್ರೆಸ್ಟ್ ಇಲ್ಲ, ಬಟ್ ಇವಾಗ ಹೊಟ್ಟೆ ಬಂದಿದೆ ಅದನ್ನು ಕಡಿಮೆ ಮಾಡ್ಕೊಬೇಕಂತ ಅಂದರೂ ಅದು ಕೂಡ ಸೇಮ್, ಲೈಕ್ ನಾನು ಎಷ್ಟು ಊಟ ಮಾಡ್ತೀನೋ ಅಷ್ಟು ನನ್ನ ಹೊಟ್ಟೆ ತೆಳ್ಳಾಗುತ್ತೆ, ನನ್ನ ಹೊಟ್ಟೆ ಸ್ಲಿಮ್ ಆಗುತ್ತೆ, ಸೊ ಕಡಿಮೆ ಆಗುತ್ತೆ. ಈ ರೀತಿಯಾಗಿ ಅಫರ್ಮೇಷನ್ಸ್ನ ಕ್ರಿಯೇಟ್ ಮಾಡ್ಕೊಳ್ಳಿ. ಓಕೆ, ನಾ ಕ್ರಿಯೇಟ್ ಮಾಡಿಕೊಂಡು ಅದನ್ನು ರಿಪೀಟ್ ಮಾಡ್ತಾ ಹೋಗಿ ಆ್ಯಂಡ್ ಆ ಮೈಂಡ್ಸೆಟ್ಟಲ್ಲಿ ಇರಿ. ಆ್ಯಂಡ್ ಅದೇ ಹೇಳಿದ್ನಲ್ಲ, ಎಷ್ಟೇ ಅಪೋಸಿಟ್ ಅನಿಸಿದ್ರು ಕೂಡ ನಿಮ್ಮ ಒಂದು ಅಫರ್ಮೇಷನ್ಗೆ ಸ್ಟಿಕ್ ಆನ್ ಆಗಿ ನಿಮ್ಮ ತ್ರೀ ಡಿನ ಇಗ್ನೋರ್ ಮಾಡಿ, ಆಗ ಅದು ನಿಮ್ಮ ರಿಯಾಲಿಟಿಲಿ ಮ್ಯಾನಿಫೆಸ್ಟ್ ಆಗುತ್ತೆ. I hope ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆಗಿದ್ರೆ ದಯವಿಟ್ಟು ನನಗೆ ತಿಳಿಸಿ ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದೆ ಅಂತ. ಹಾಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ನನ್ನ ಸಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಆ್ಯಂಡ್ ಫೈನಲಿ ನಂದು ಸಬ್ಲಿಮಲ್ ಚಾನಲ್ ಇದೆ. ಸಬ್ಲಿಮಲ್ ಅಂದರೆ ಏನಂತ ಗೊತ್ತಿಲ್ಲ ಅಂತ ಅಂದರೆ ಸಬ್ಲಿಮಲ್ಸ್ ಕೂಡ ಒಂದು ಮ್ಯಾನಿಫೆಸ್ಟೇಷನ್ ಟೂಲ್ಸ್. ನೀವು ಇದನ್ನು ಯೂಸ್ ಮಾಡಿ ಕೂಡ ನಿಮ್ಮ ಮ್ಯಾನಿಫೆಸ್ಟೇಷನ್ನ ಮಾಡ್ಕೊಬೋದು. ಸೊ ಯೂಸ್ ಮಾಡ್ತೀನಿ ಅಂದರೆ ಯೂಸ್ ಮಾಡಿ ನಿಮ್ಮ ಡಿಸೈರ್ಸ್ನ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ನಂದು ಇಂಗ್ಲೀಷ್ ಚಾನಲ್ ಇದೆ ಸಬ್ಲಿಮಲ್ ಎಂದು. ಸೊ ಹೋಗಿ ಇಂಟ್ರೆಸ್ಟ್ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಹಾಗೆ ನನ್ನ ವಾಟ್ಸಪ್ ಗ್ರೂಪ್ ಇದೆ, ಅಲ್ಲಿ ನೀವು ಜಾಯ್ನ್ ಆದರೆ ಸಬ್ ಲೈಕ್ ಸಕ್ಸಸ್ ಸ್ಟೋರೀಸ್ ಹಾಕ್ಬೋದು. ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ನೀವು ಗ್ರೂಪಲ್ಲಿ ಕೇಳ್ಬೋದು. ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗಿ, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಹಾಗೆ ನಾನು ನೆಕ್ಸ್ಟ್ ವಿಡಿಯೋ ಬಂದುಬಿಟ್ಟು ಪ್ಲೇಸಿಬೋದ ಬಗ್ಗೆ ಮಾಡ್ತೀನಿ. ಹಾಗೆ ನೆಕ್ಸ್ಟ್ ಅದ್ರ ಬಗ್ಗೆ ನೆಕ್ಸ್ಟ್ ಏನು ಮಾಡಬೇಕಂತ ಯೋಚನೆ ಮಾಡ್ತೀನಿ. ಸೊ ನೆಕ್ಸ್ಟ್ ವಿಡಿಯೋ ದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ take care, bye bye, love you.